ಗಳನ್ನ ಈ ದೇಶದ ಸೈನ್ಯಕ್ಕೆ, ಕ್ರೀಡೆಗೆ, ಶಿಕ್ಷಣಕ್ಕೆ ಮತ್ತೆ ರಾಜಕೀಯಕ್ಕೆ ಬಹಳಷ್ಟು ಕೊಟ್ಟಿದ್ದೀರಿ. ಮರಿಲಿಕ್ಕೆ ಸಾಧ್ಯ ಆಗಲ್ಲ. ಕೊಡವರಲ್ಲಿ ನನಗೆ ಇಬ್ಬರು ನನಗೆ ಪರಿಚಯ ಇರ್ತಕ್ಕಂಥವ್ರು, ಎ.ಕೆ. ಸುಬ್ಬಯ್ಯನವರು ಮತ್ತು MC ನಾಣಯ್ಯನವರು. ಬಹುಶಃ ರಾಜಕಾರಣಕ್ಕೆ ಒಂದು ದೊಡ್ಡ ಕೊಡುಗೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವರು ಇಬ್ಬರೂ ಕೂಡ ಒಳ್ಳೆ ಪಾರ್ಲಿಮೆಂಟೇರಿಯನ್ಸು ಅಂತ ಹೇಳಿದ್ರೆ ಅದು ತಪ್ಪಾಗಲಾರದು. MC ನಾಣಯ್ಯನವರು ಒಳ್ಳೆ ಪಾರ್ಲಿಮೆಂಟೇರಿಯನು, ಎ.ಕೆ. ಸುಬ್ಬಯ್ಯನವರು ಕೂಡ ಒಬ್ಬ ಒಳ್ಳೆ ಪಾರ್ಲಿಮೆಂಟೇರಿಯನ್. ಅಪಾರವಾದಂಥ ಜ್ಞಾನ ಇರ್ತಕ್ಕಂಥದ್ದು ಮತ್ತು ವಿಷಯ ಸಂಗ್ರಹಣೆ ಮಾಹಿತಿ ಇದ್ದಂಥ ವ್ಯಕ್ತಿಗಳು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಇಬ್ಬರು ಭಾಷಣನೂ ಕೇಳಿದ್ದೀನಿ. ಕೌನ್ಸಿಲ್ನಲ್ಲಿ ಎ.ಕೆ. ಸುಬ್ಬಯ್ಯನವರು ಪಾಪ ಅಸೆಂಬ್ಲಿಗೆ ಬರ್ಲಿಕ್ಕೆ ಆಗಲಿಲ್ಲ. ಒಂದು ಸಾರಿ ಮಾತ್ರ MC ನಾಣಯ್ಯನವರು ಅಸೆಂಬ್ಲಿ ಸದಸ್ಯರಾಗಿದ್ರು, ಆಗ ನಾನು MLA ಆಗಿರಲಿಲ್ಲ. ಆದರೆ 83ರಿಂದ ಕೊನೆಯವರೆಗೆ ಈಗಲೂ ಕೂಡ ಸ್ನೇಹದಲ್ಲಿ ಇದ್ದೇವೆ. ಮತ್ತೆ ಒಳ್ಳೆ ಪಾರ್ಲಿಮೆಂಟೇರಿಯನ್ ಕೂಡ ಇದ್ದಾರೆ. ಎ.ಕೆ. ಸುಬ್ಬಯ್ಯನವರು ಫೈರ್ ಬ್ರ್ಯಾಂಡ್. ಆ ಎಲ್ಲ ಲಕ್ಷಣಗಳು ಪೊನ್ನಣ್ಣನಿಗಿದ್ದಾವೆ. ಆದರೆ ಫೈರ್ ಬ್ರ್ಯಾಂಡ್ ಆಗ್ತಾರ ಅಂತೇಳಿ ನೋಡ್ಬೇಕು, ಕಾದ್ ನೋಡ್ಬೇಕು. ಯಾಕಂದ್ರೆ ಎ.ಕೆ. ಸುಬ್ಬಯ್ಯನವರು ಫೈರ್ ಬ್ರ್ಯಾಂಡ್ ಆಗಿದ್ರು, ಪೊನ್ನಣ್ಣವರು ಕೂಡ ಫೈರ್ ಬ್ರ್ಯಾಂಡ್ ಆಗ್ತಾರ ಅಂತಕ್ಕಂಥದ್ದನ್ನ ಕಾದ್ ನೋಡ್ಬೇಕು ಆಗ್ತದೆ. ಬಟ್ ಮಾಹಿತಿ ಪ್ರಕಾರ ಒಳ್ಳೆ ಮಾಹಿತಿಗಳೆಲ್ಲ ಇದ್ದಾವೆ, ಒಳ್ಳೆ ಪಾರ್ಲಿಮೆಂಟೇರಿಯನ್ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳು ಇದ್ದಾವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ. ರೆವಿನ್ಯೂ ಮಿನಿಸ್ಟರ್ಗೂ ಕೂಡ ಹೇಳಿದ್ದೀನಿ ನಾನು, ಯಾರೇ ಸಂಘ ಸಂಸ್ಥೆಗಳು ಕೇಳಿದ್ರು ಕೂಡ ಅದು ಪ್ರಾಧಿಕಾರದಲ್ಲಿ ಕೇಳಲಿ ಅಥವಾ ಬೇರೆ ಜಾಗದಲ್ಲಿ ಕೇಳಲಿ, ಅದನ್ನ 10%ಗೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. 10% ಗೈಡೆನ್ಸ್ ವ್ಯಾಲ್ಯೂನಲ್ಲಿ 10%ಗೆ ಕೊಡಬೇಕು ಅಂತ ಹೇಳಿದ್ದೀವಿ. ಈಗ ನಿಮ್ಮದು 7 ಎಕರೆಗೆ 1 ಕೋಟಿ 7 ಲಕ್ಷ, 10 ಲಕ್ಷ, 10% ಮಾತ್ರ ಕೊಡಬೇಕು ಅಂತ ತೀರ್ಮಾನ ಮಾಡೋದು.
ಮಾರುಕಟ್ಟೆಯಲ್ಲಿ 35ರಿಂದ 40 ಕೋಟಿ ರೂಪಾಯಿಗಳಾಗ್ತದೆ. ಅಂತ ಆಸ್ತಿಯನ್ನ 1,10,07,000 ಇದಕ್ಕೆ ಕೊಟ್ಟಿದ್ದೇವೆ. ನನಗೆ ನಿಮ್ಮ ಮೇಲೆ ವಿಶ್ವಾಸ ಇದೆ, ನಂಬಿಕೆ ಇದೆ. ನೀವು ಯಾವತ್ತೂ ಕೂಡ ಧರ್ಮ ಜಾತಿ ಮಾಡಲ್ಲ ಅಂತಕ್ಕಂಥ ನಂಬಿಕೆ ಇದೆ. ನಾವೆಲ್ಲ ಭಾರತೀಯರು, ನಾವೆಲ್ಲ ಕನ್ನಡಿಗರು, ಭಾರತೀಯ ಕನ್ನಡಿಗ. ನಾವು ಏನೇ ಭಾಷೆ, ಯಾವುದೇ ಭಾಷೆ ಮಾತಾಡಲಿ, ನೀವು ಯಾವುದೇ ಭಾಷೆ ಮಾತಾಡಿ, ಆದರೆ ಕನ್ನಡಿಗ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ, ಭಾರತೀಯ ಅಂತ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಾವು ಈ ದೇಶದ ರಕ್ಷಣೆಯಲ್ಲಿ ನೀವು ಮುಂಚೂಣಿನಲ್ಲಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಕಾರ್ಯಪ್ಪನವರು, ತಿಮ್ಮಯ್ಯನವರು, ಅವರು ಇನ್ನೂ ಅನೇಕ ಜನ ಸೇವೆಯಲ್ಲಿದ್ದಾರೆ, ಇನ್ನು ಅನೇಕ ಜನ ನಿವೃತ್ತಿ ಹೊಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ದೊಡ್ಡ ನಮಸ್ಕಾರಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಕಾಂಗ್ರೆಸ್ ಪಕ್ಷ ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಮೇಲು ಕೀಳು ಇರಬಾರದು, ಬಡವ ಬಲ್ಲಿದ ಇರಬಾರದು, ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥದ್ರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ನಾವು. ನೀವು ಕೂಡ ಆ ದಾರಿನಲ್ಲಿ ನಡೀತಕ್ಕಂಥ ಎಲ್ಲ ಗುಣಗಳನ್ನು ಹೊಂದಿದ್ದೀರಿ ಅಂತಕ್ಕಂಥ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲಾರದು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಜಾತಿ ಮಾಡಲ್ಲ, ಧರ್ಮ ಮಾಡಲ್ಲ, ಮತ್ತೆ ವೈಯಕ್ತಿಕವಾಗಿ ನೋಡ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಲ್ಲ. ಎಲ್ಲರೂ ಸಮಾನ ಅವಕಾಶಗಳು ಸಿಕ್ಕಬೇಕು ಎಲ್ಲರಿಗೂ. ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲ್ಲರಿಗೂ ಸಮಾನ ಅವಕಾಶಗಳು ಸಿಕ್ಕಬೇಕು, ಸಮಾನ ಹಕ್ಕುಗಳು ಸಿಕ್ಕಬೇಕು, ಸಮಾನತೆಯಿಂದ ಬಾಳಬೇಕು, ಸಮ ಸಮಾಜ ನಿರ್ಮಾಣ ಆಗಬೇಕು. ಬಹುಶಃ ಅದರಲ್ಲಿ ನಂಬಿಕೆ ಇಟ್ಕೊಂಡಿದ್ದೀರಿ ಅಂತಕ್ಕಂಥದ್ದು ನನ್ನ ನಂಬಿಕೆ, ವಿಶ್ವಾಸ. ಯಾಕಂತಂದ್ರೆ ನಾವು ಅಂತಿಮವಾಗಿ ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು.
ಬಡತನ, ಶ್ರೀಮಂತಿಕೆ, ಜಾತಿ, ಧರ್ಮ ಇವುಗಳನ್ನು ಈ ದೂರ ಇಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾವುದೇ ಧರ್ಮ ಇರಲಿ, ಜಾತಿ, ಅದು ಮನೇಲಿ ಇರಬೇಕು, ಹೊರಗಡೆ ಇರಬಾರ್ದು. ನಿಮ್ಮಲ್ಲಿ ಆ ಗುಣ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಬಹಳ ವರ್ಷಗಳಿಂದ ನೋಡ್ತಾ ಇದ್ದೀನಿ ಕೊಡವರನ್ನು. ಯಾಕಂದರೆ ನನಗೆ ಒಬ್ಬ ಕ್ಲಾಸ್ಮೇಟ್ ಇದ್ದ, ಸೋಮಯ್ಯ ಅಂತ ಹೇಳಿ, ಸೋಮಯ್ಯ ಅಂತ ಕ್ಲಾಸ್ಮೇಟ್ ಇದ್ದ ಹೈಸ್ಕೂಲ್ನಲ್ಲಿ. 3 ವರ್ಷ ನಾನು ಅವನು ಕ್ಲಾಸ್ಮೇಟ್. ಆಗ ಕೊಡವರ ಆಚಾರ ವಿಚಾರಗಳು, ಕೊಡವರ ಸಂಸ್ಕೃತಿ, ಕೊಡವರ ಇತಿಹಾಸ ಇವನ್ನೆಲ್ಲನೂ ಕೂಡ ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೆ. ಅದರಿಂದ ನೀವು ಯಾರು ಕೂಡ ಜಾತಿ ಮಾಡ್ತಕ್ಕಂಥ, ಧರ್ಮ ಮಾಡ್ತಕ್ಕಂಥ, ಜಾತ್ಯತೀತ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಜನಗಳು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ. ಪೊನ್ನಣ್ಣ ಕೂಡ ಯಾವತ್ತೂ ಕೂಡ ಜಾತಿ ಧರ್ಮ ಮಾಡಲ್ಲ. ಮಂತ್ರಿಗೌಡ ನಮ್ಮ ಶಾಸಕರು, ಪಾಪ ಅವ್ರಿಗೆಲ್ಲ ಆಶೀರ್ವಾದ ಮಾಡಿದ್ದೀರಿ ನೀವೆಲ್ಲ ಕೂಡ. ನೀವೆಲ್ಲ ಬಹಳ ವರ್ಷಗಳ ನಂತರ ಕೊಡಗಿನಲ್ಲಿ ಇಬ್ಬರು ನಮ್ಮ ಶಾಸಕರುಗಳು ಗೆದ್ದಿರ್ತಕ್ಕಂಥದ್ದು ಇದೇ ಮೊದಲು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದಕ್ಕಾಗಿ ಎಲ್ಲ ಕೊಡಗಿನ ಜನರಿಗೆ, ವಿಶೇಷವಾಗಿ ಕೊಡವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಮುಂದೆನೂ ಕೂಡ ನಿಮ್ಮ ಆಶೀರ್ವಾದ ಇರಲಿ, ಮುಂದೆನೂ ಕೂಡ ನಿಮ್ಮ ಆಶೀರ್ವಾದ ಇರಬೇಕು. ಒಬ್ಬರು ಯಂಗ್ಸ್ಟರ್ಸು, ಮಂತ್ರಗೌಡನು ಯಂಗ್ಸ್ಟರು, ಪೊನ್ನಣ್ಣನು ಕೂಡ ಯಂಗ್ಸ್ಟರೇ. ಕಂಪೇರಿಟಿವ್ಲಿ ನನಗೆ ಕಂಪೇರ್ ಮಾಡಿದ್ರೆ ಪೊನ್ನಣ್ಣ ಯಂಗ್ಸ್ಟರ್. ಅವರು ಬಹಳ ವರ್ಷ ರಾಜಕೀಯದಲ್ಲಿ ಇರ್ತಾರೆ. ಬಹುಶಃ ಪೊನ್ನಣ್ಣ ಇದಾನಲ್ಲ, ನನಗೆ ಕೊಡಗಿನ ವಿಚಾರ ಬಂದಾಗ ಮಂತ್ರಗೌಡ ಆಗಲಿ ಪೊನ್ನಣ್ಣ ಆಗಲಿ ನನಗೆ ಒತ್ತಡ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಬಟ್ ಈ ವಿಚಾರದಲ್ಲೂ ಕೂಡ ಜಮೀನು ಕೊಡವ ಸಮಾಜಕ್ಕೆ ಕೊಡ್ತಕ್ಕಂಥ ವಿಚಾರದಲ್ಲೂ ಕೂಡ ಪೊನ್ನಣ್ಣವರು ಬಹಳ ಒತ್ತಡವನ್ನು ಹಾಕಿದ್ರು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾರೆ. ಬರೀ ಕೊಡಗಿಗೆ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಆಸ್ತಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ಇವ್ರನ್ನ ಬೆಳೆಸಿದರೆ ನಿಮಗೆ ಅನುಕೂಲ ಆಗ್ತದೆ.
ಇವ್ರಿಗೆ ಆಶೀರ್ವಾದ ಮಾಡಿದ್ರೆ ಕೊಡಗಿಗೆ ಅನುಕೂಲ ಆಗ್ತದೆ. ಅದನ್ನು ಮರಿಬೇಡಿ ಅಂತಕ್ಕಂಥದ್ದು ನನ್ನ ಕಳಕಳಿಯ ಮನವಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಅನೇಕ ಸಾರಿ ಕೊಡಗಿಗೆ ಬಂದಿದ್ದೀನಿ, ಮಂತ್ರಿಯಾಗಿ ಬಂದಿದ್ದೀನಿ, ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿ ಬಂದಿದ್ದೀನಿ, ಚೀಫ್ ಮಿನಿಸ್ಟರ್ ಆಗಿ ಬಂದಿದ್ದೀನಿ, ಪಾರ್ಲಿಮೆಂಟ್ ಚುನಾವಣೆಗಳಲ್ಲೂ ಕೂಡ ಬಂದಿದ್ದೀನಿ. ನಿಮ್ಮನ್ನ ಉದ್ದೇಶಿಸಿ ಭಾಷಣ ಮಾಡಿದ್ದೀನಿ, ನನ್ನ ಮಾತುಗಳನ್ನೆಲ್ಲ ಕೇಳಿದ್ದೀರಿ. ಮುಂದೆನೂ ಕೂಡ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದವನ್ನು ಮಾಡಬೇಕು. ಕಳೆದ ಚುನಾವಣೆಯಲ್ಲಿ ಮಾಡಿದ್ದೀರಿ, ಮುಂದೆನೂ ಕೂಡ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಹೋದ ಸಾರಿ ನಾವು 138 ಗೆದ್ದಿದ್ದೀವಿ. ನೀವು ಮಾಡದೆ ಹೋಗಿದ್ರೆ ಗೆಲ್ಲಕ್ಕಾಯ್ತಿತ್ತ 138 ಜನ? ಇಬ್ಬರನ್ನ ಕೊಡದೆ ಹೋಗಿದ್ರೆ, ಇಬ್ಬರು ಶಾಸಕರನ್ನ ಕೊಡದೆ ಹೋದರೆ ಆಗ್ತಿತ್ತ? ಅದರಿಂದ ನಿಮಗೆ ಪಕ್ಷದ ವತಿಯಿಂದ, ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದರೆ ಆಮೇಲೆ ಪೆಮ್ಮಯ್ಯನವರು ಒಂದು ಮಾತನ್ನ ಹೇಳಿದ್ದಾರೆ. ಏನಪ್ಪ ಅದು ಅಂತಂದ್ರೆ, ಕಾರ್ಯಪ್ಪನವರ ಹೆಸರನ್ನ ಯಾವುದಾದ್ರೂ ಮೆಟ್ರೋ ಸ್ಟೇಷನ್ಗೆ ಇಡಬೇಕು ಅಂತಕ್ಕಂಥ ಹೇಳಿದ್ದಾರೆ. ಎಲ್ಲಿಗೆ ಇಡಬೇಕು ಅಂತ ಹೇಳಿಲ್ಲ. ಅದನ್ನ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ, ಯಾಕಂತಂದ್ರೆ ಮೊದಲನೇ ಫೀಲ್ಡ್ ಮಾರ್ಷಲ್ಲು ಕಾರ್ಯಪ್ಪನವರು, ಈ ದೇಶ ಸ್ವಾತಂತ್ರ್ಯ ಆದ್ಮೇಲೆ ಮೊದಲನೇ ಫೀಲ್ಡ್ ಮಾರ್ಷಲ್ಲು ಶ್ರೀ ಕಾರ್ಯಪ್ಪನವರು. ಅವ್ರ ಹೆಸರಿಡ್ಲಿಕ್ಕೆ ಬಹುಶಃ ಯಾರ್ದು ವಿರೋಧ ಇರ್ಲಿಕ್ಕಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅದಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತೇವೆ. ಇಷ್ಟನ್ನು ಹೇಳಿ, ಸಮಯ ಆಗಿರೋದ್ರಿಂದ ಜಾಸ್ತಿ ಮಾತಾಡಕ್ ಹೋಗಲ್ಲ, ರಾಜಕೀಯನೂ ಮಾತಾಡಕ್ ಹೋಗಲ್ಲ. ಇದು ರಾಜಕೀಯದ ಸಭೆಯಲ್ಲ. ಆದ್ರಿಂದ ಕೊಡವ ಸಮಾಜದವರು, ಯಾಕಂದ್ರೆ ಮೊದಲು ಕೂರ್ಗ್ ಅಸೋಸಿಯೇಷನ್ ಅಂತ ಇತ್ತು, ಸುಮಾರು 114 ವರ್ಷ, ಬಹಳ ಹಳೆಯದು. ಸ್ವಾತಂತ್ರ್ಯ ಪೂರ್ವದಲ್ಲೇ ಕೂರ್ಗ್ ಅಸೋಸಿಯೇಷನ್ ಅಂತ ಪ್ರಾರಂಭ ಆಗಿತ್ತು. ಈ ಜಾಗ ಸಿಕ್ಲಿಕ್ಕೆ ಕಾರ್ಯಪ್ಪನವರು ಕಾರಣ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಕಾರ್ಯಪ್ಪನವರು ಇಲ್ಲದೆ ಈ ಜಾಗ ಸಿಗ್ತಿರ್ಲಿಲ್ಲ. ನಾನು ಬಹಳ ವರ್ಷಗಳ ಹಿಂದೆ ಈ ಕೊಡವ ಸಮಾಜಕ್ಕೆ ಬಂದಿದ್ದೆ. ಎ.ಕೆ. ಸುಬ್ಬಯ್ಯನವ್ರ ಮಗನ ಮದುವೆ, ಚಂದ್ರೇಗೌಡರ ಮಗಳು ಎ.ಕೆ. ಸುಬ್ಬಯ್ಯನವರು ಮಗನ ಮದುವೆ. ಆಮೇಲೆ 2 ಸಾರಿ ನಾನ್ ವೆಜಿಟೇರಿಯನ್ ಊಟ ಕೊಟ್ಟಿದ್ದೀನಿ ಇಲ್ಲಿ ನಾನು.
ಕಾಂಗ್ರೆಸ್ ಸೇರಿದ ಮೇಲೆ 2 ಸಾರಿ ನಾನ್ ವೆಜ್ ಊಟ ಕೊಟ್ಟಿದ್ದೀನಿ. ಯಾಕಂದ್ರೆ ನೀವು ಸಾಮಾನ್ಯವಾಗಿ ಅನೇಕ ಕ್ಷೇತ್ರಗಳಲ್ಲಿ ನಾನ್ ವೆಜ್ ಊಟಕ್ಕೆ ಕ್ಷೇತ್ರ ಕೊಡಲ್ಲ. ನೀವು ನಾನ್ ವೆಜ್ ಇರೋದ್ರಿಂದ ನಾವು ನಾನ್ ವೆಜ್ ಊಟದಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಅವ್ರವ್ರ ಇಷ್ಟ, ಯಾರು ಊಟ ಮಾಡ್ತಾರೆ ಅವ್ರವ್ರ ಇಷ್ಟ ಬಂದದ್ದು ಯಾವ್ದ್ರ ಮಾಡ್ತಾರೆ ಅದ್ರ ಮಾಡ್ಕೊಳ್ಳಿ. ಅದರಿಂದ ವಿಭಜನೆ ಮಾಡಬಾರ್ದು. ಯಾವುದೇ ಕಾರಣಕ್ಕೆ ಮನುಷ್ಯ ಮನುಷ್ಯನನ್ನು ದ್ವೇಷಿಸ್ತಕ್ಕಂಥ ಕೆಲಸ ಮಾಡಬಾರ್ದು. ಇದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ನಾವು. ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕೇ ಹೊರತು ಯಾವುದೇ ಕಾರಣಕ್ಕೆ ಸಮಾಜವನ್ನು ವಿಭಜನೆ ಮಾಡ್ತಕ್ಕಂಥ ಧರ್ಮದ ಆಧಾರದಲ್ಲಿ, ಜಾತಿ ಆಧಾರದಲ್ಲಿ ಯಾವುದೇ ಕಾರಣಕ್ಕೆ ಸಮಾಜವನ್ನು ಒಡಿತಕ್ಕಂಥ ಕೆಲಸವನ್ನು ಮಾಡಬಾರ್ದು. ಅದರಲ್ಲಿ ನೀವು ಮುಂಚೂಣಿನಲ್ಲಿದ್ದೀರಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಮತ್ತೆ ಕೊಡವ ಸಮಾಜದ ಎಲ್ಲ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ನಮ್ಮನ್ನೆಲ್ಲ ಸನ್ಮಾನ ಮಾಡಿದ್ದೀರಿ, ಅದಕ್ಕೋಸ್ಕರ ನಿಮಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಕಾರ್ಯಬಾಹುಳ್ಯಗಳ ನಡುವೆಯೂ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.